ಎಸ್.ಎಂ. ಮೋಹನ್ ಅವರು, ಕರ್ನಾಟಕ ರಾಜ್ಯ ಮಾರಾಟ ಮಂಡಳಿ ನಿರ್ದೇಶಕರು, ಅವರು ಅವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಮಲ್ಲಿಕಾರ್ಜುನ ಅವರು, RTO ಸಂಘದ ಅಧ್ಯಕ್ಷರು ಮತ್ತು ರಾಜ್ಯ ನೌಕರರ ಸಂಘ ಪರಿಷತ್ ಸದಸ್ಯರು, ಅವರು ಆಗಮಿಸ್ತಾರೆ. ನಮ್ಮ ಮನ್ಮೋಹನ್ ಅಧ್ಯಕ್ಷರಾದಂಥ ಬೋರೇಗೌಡರು ಆಗಮಿಸ್ತಾರೆ ಅವತ್ತು. ಹಾಗೆ ರವಿಯವರು ಆಗಮಿಸ್ತಾರೆ, ನಮ್ಮ ಮನ್ಮೋಹನ್ ನಿರ್ದೇಶಕರು. ಇದ್ರ ಜೊತೆಗೆ ಇನ್ನು ಬೇರೆ ಗಣ್ಯ ವ್ಯಕ್ತಿಗಳು ಅವರು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಇನ್ನು ನಮ್ಮ ಇದರಲ್ಲಿ ನಮ್ಮ MD ಅವರಾದಂಥ ನಮ್ಮ DCC bank Shrimati Manjuakshi ಅವರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಮಂಡ್ಯ ಅವರು ಆಗಮಿಸ್ತಾರೆ. ಪ್ರಸಾದ್ ರೆಡ್ಡಿ ಅವರು, ಸಹಕಾರ ಸಂಘಗಳ ಜಂಟಿ ನಿಬಂಧಕರು, ಅವರು ಭಾಗವಹಿಸ್ತಾರೆ ಅವತ್ತು ಕಾರ್ಯಕ್ರಮಕ್ಕೆ. ಎಂ ಸುಬ್ರಹ್ಮಣ್ಯನ್ ಅವರು, ಚೀಫ್ ಡೈರೆಕ್ಟರ್ NCDC Bengaluru, ಅವರು ಆಗಮಿಸ್ತಾರೆ. ನಮ್ಮ DM ಸಾಹೇಬರು HR Nagabhushan sir ಅವರು ಅವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೆ ನಮ್ಮ CDO ಸಾಹೇಬ್ HD Bharat ಅವರು ಸಹ, ಭರತ್ ಕುಮಾರ್ ಅವರು ಸಹ ಅವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಮತ್ತೆ ನಮ್ಮ ಮಂಡ್ಯ ಜಿಲ್ಲಾ DCC bank ವ್ಯವಸ್ಥಾಪಕರಾದ ಗಿರಿವರ್ಧನ್ ಅವರು ಭಾಗವಹಿಸ್ತಾರೆ. ಹಾಗೆ ನಮ್ಮ ಟೌನಿನ ಪುರಸಭೆಯ ನೂತನ ಪುರಸಭೆಯ ಅಧ್ಯಕ್ಷರಾದಂಥ ಪಂಕಜ ಪ್ರಕಾಶ್ ಅವರು, ಹಾಗೆ ಉಪಾಧ್ಯಕ್ಷರಾದಂಥ ಸೌಭಾಗ್ಯ ರಮೇಶ್ ಅವರು, ಹಾಗೆ TN Mahesh ಅವರು, MD Krishnamurthy ಅವರು ಅಲ್ಲಿಂದ ಬಂದು ಮತ್ತು ಸಾರ್ವಜನಿಕರಿಗೆ ತಿಳಿಸೋಕ್ಕೋಸ್ಕರ ಪತ್ರಿಕಾ ಸಭೆ ಕರೆದಿದ್ದೀವಿ. ನಮ್ಮ ಸಂಘ ಮಂಡ್ಯ ಜಿಲ್ಲಾ ತಾಲೂಕು ಸೇವಾ ಸಹಕಾರ ಸಂಘ ಕಾಯ್ದೆ 1927/11/78ರಲ್ಲಿ ಸ್ಥಾಪನೆ ಆಯಿತು. ನಮ್ಮ ಸಂಘ ಹಿರಿಕಳೆ ಮತ್ತು ಟೌನು ಒಟ್ಟು 8 ಗ್ರಾಮಗಳು ಸೇರಿ ಸಹಕಾರ ಸಂಘ ಸ್ಥಾಪನೆ ಆಯಿತು. ಈ ದುರ್ಗಾಭವನ್ ಸರ್ಕಲ್ ಪಕ್ಕದಲ್ಲಿರುವ ರಾಘವೇಂದ್ರ ಪ್ರೆಸ್ 29/4/86ರಲ್ಲಿ ಅಂದಿನ ಮಂಡಲ ಪಂಚಾಯತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಕೆ.ಎನ್. ಕೆಂಗೇಗೌಡರು 6 ಸೈಟ್ಗಳನ್ನ 4,800 ರೂಪಾಯಿ ದುಡ್ಡು ಕಟ್ಟಿ ಈ ನಮ್ಮ ಸಹಕಾರ ಸಂಘಕ್ಕೆ ಅವರು ಸೈಟ್ ಕೊಟ್ಟರು. ಅದಾದ್ಮೇಲೆ ಇಲ್ಲಿ ಒಂದು ಬಿಲ್ಡಿಂಗ್ ಶುರು ಆಯಿತು. ಒಂದು ಚಿಕ್ಕದಾಗಿತ್ತು ಒಂದು ನಮ್ಮ ಸೊಸೈಟಿ ಬಿಲ್ಡಿಂಗು. ಈಗ ಎಲ್ಲ ಬೋರ್ಡವರೆಲ್ಲ ತೀರ್ಮಾನ ಮಾಡಿ ಏನು ಈ ಜಾಗಕ್ಕೆ ಏನಾದ್ರು ಒಂದು ಹೊಸ ರೂಪ ಕೊಡಬೇಕು ಅಂತ 4/12/2024ರಂದು ನಮ್ಮ ಕಸ್ಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಶ್ರೀ ಕೆ.ಎನ್. ಕೆಂಗೇಗೌಡರ ರೈತ ಸಹಕಾರ ಭವನವನ್ನು ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದು ಅವತ್ತು ಸಹಕಾರ ಭವನವನ್ನು ಲೋಕಾರ್ಪಣೆ ಮಾಡ್ತಾರೆ. ಹಾಗೆ ನಮ್ಮ ಬ್ಯಾಂಕಿಂಗ್ ಶಾಖೆನ ಸನ್ಮಾನ್ಯ ನಮ್ಮ ಸಹಕಾರ ಸಚಿವರಾದಂಥ ಕೆ.ಎನ್. ರಾಜಣ್ಣವ್ರು ಬಂದು ಉದ್ಘಾಟನೆ ಮಾಡ್ತಾರೆ. ಹಾಗೆ ವೇದಿಕೆ ಕಾರ್ಯಕ್ರಮನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವರು ಉದ್ಘಾಟನೆ ಮಾಡ್ತಾರೆ. ಹಾಗೆ ಧ್ವಜಾರೋಹಣನ ನಮ್ಮ ಕೆ.ಆರ್.ಪೇಟೆ ಶಾಸಕರಾದಂಥ ಎಚ್.ಡಿ. ಮಂಜಣ್ಣವರು ನೆರವೇರಿಸ್ಕೊಡ್ತಾರೆ. ಕಾರ್ಯಕ್ರಮ ಅವತ್ತು 4/11, 4/12/24ರಂದು TAPCM ಆವರಣದಲ್ಲಿ ಬಹಿರಂಗ ಸಭೆ ಇದೆ. ದಯಮಾಡಿ ಎಲ್ಲ ನಮ್ಮ ತಾಲೂಕಿನ ಸಹಕಾರಿ ಬಂಧುಗಳು, ಸಾರ್ವಜನಿಕರು ಎಲ್ಲರೂ ದಯಮಾಡಿ ಅವತ್ತು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮ ಪತ್ರಿಕಾ ಮೂಲಕ ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಂಡು ನಮ್ರತೆಯಿಂದ ಪ್ರಾರ್ಥನೆ ಮಾಡ್ಕೋತೀನಿ.
ಹೇಳಿ.
ಅಣ್ಣ.
Tea tea coffee ತರಿಸು, ಕಾಫಿ ಕೊಡ್ಸು. ಪೇಪರ್ ನೋಟಿಫಿಕೇಶನ್, ಪೇಪರ್ ನಾಳೆ ಕಾಫಿ.
ಪೇಪರ್ ನೋಟಿಫಿಕೇಶನ್ ಹಾಕ್ಸ್ಬೇಕು ಸರ್.
ನಾಳೆ ಪೇಪರ್ಗೆ
ಜಾಹೀರಾತು ಹಾಕ್ತೀವಿ ಸರ್, ಮುಖ್ಯಮಂತ್ರಿ ಪ್ರೋಗ್ರಾಮ್.
ಅಧ್ಯಕ್ಷರೇ.